ಹಾಯ್, ಎಲ್ಲೋ ನಮಸ್ಕಾರ. Welcome back to my YouTube channel. Stay tuned with Madhus vlog. ಇದು ಶನಿವಾರದ ವ್ಲಾಗು. ಶನಿವಾರ ಅಂದರೆ ಅಮ್ಮ, ರಾಹಿತ್ಯ, ಅಪ್ಪು ಮತ್ತು ತಸ್ಮಾ ಎಲ್ಲ ಬಂದಿದ್ದರು. ಊಟ ಎಲ್ಲ ಆಯಿತು. ಈಗ ಹೊರಗಡೆ ಹೋಗೋಣ ಅಂತ ಇದ್ದಾರೆ. ಅಮ್ಮ ಜಿಮ್ಮಿಗೆ ಜಾಯ್ನ್ ಆಗಿದ್ದಾರೆ, ಅದಕ್ಕೆ ಡೆಕೆತ್ಲಾನಿಗೆ ಹೋಗೋಣ, ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಬೇಕು ಅಂತ ಅಂದರು. ಅದಕ್ಕೆ ಹೊರಟಿದ್ದೀವಿ. ನಾಳೆ ಸಂಡೇ ಆಗಿರೋ ಕಾರಣ ಎದ್ದೇಳೋದು ಲೇಟು, ಎಲ್ಲ ಲೇಟ್ ಆಗುತ್ತೆ. ಅದಕ್ಕೆ ಪೂಜೆನೂ ಆಗಿದೆ.
ಕಳ್ಳ ಇವನು, ದೊಡ್ಡ ಕಳ್ಳ.
ಆಯ್ತು, ಲಿಪ್ಸ್ಟಿಕ್ ಕೊಡ್ತೀನಿ ಬಾ. ಏ ಬಾ, ಏ, ಚೂರು ಹಾಕಿಸ್ಕೊ, ಲಿಪ್ಸ್ಟಿಕ್ ಚೂರು ಚೂರು. ಇಲ್ಲಿ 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 ಈ ಥರ.
ಆಟ ಬಂದಿತ್ತು ಅಮ್ಮು ಹಾಕಿ.
ಆಟೋ ಬುಕ್ಕಿಂಗ್ ಮಾಡಿದ್ವಿ, ಬಂತು, ಹೋಗ್ಬೇಕು. ಎರಡು ಅಪಾಯಿಂಟ್ಮೆಂಟ್ ಆಯ್ತಾ, ನೀವೇನೋ ಹೋಯ್ತಾನೆ ಇಲ್ಲಪ್ಪ. ಅದು ಮತ್ತೆ ನೋಡಿ 1 ಅವರು ಚುಚ್ಕೋತಾ ಇರ್ತೀನಿ. ನಮ್ಮ 7 ಕೆಜಿ ಮಗು. ಏಯ್, ಇವಳು ಹಿಂಸೆ ಕೊಡ್ತಾಳೆ ಅಷ್ಟೇ. ಮತ್ತೆ ಹೋಗಿದ್ದೀರ ನೀವು.
ಅಮ್ಮಂದು ಅಲ್ಲಿನ ಅಪಾಯಿಂಟ್ಮೆಂಟ್ ಇನ್ನೂ ಎರಡು ಇತ್ತು, ಅಲ್ಲಿಗೆ ಹೋಗಿರಲಿಲ್ಲ, ಅದಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ಇಷ್ಟಾರ್ಥ ಮಲ್ಕೊಂಬಿಟ್ಲು. ಅವಳಿಗೆ ನಿದ್ದೆ ಬಂದಿತ್ತು, ಹಂಗೆ ತಟ್ಟಿದೆ, ಹಂಗೆ ಮಲ್ಕೊಂಡ್ಳು. ಮತ್ತು ಮೋರ್ ನೋಡಿದ್ರೆ ಒಂದು ಒಳ್ಳೆ ಮೆಮೊರೀಸ್ ಬರುತ್ತೆ. ಫಸ್ಟು ಸ್ಟಾರ್ಟಿಂಗಲ್ಲಿ ನಾವು ಜಾಸ್ತಿ ಮೋರಿಗೆ ಹೋಗ್ತಾ ಇದ್ದಿದ್ದು. ಅಂದರೆ ನಾವು ಬೇರೆ ಊರಲ್ಲಿದ್ದಾಗ ಅಮ್ಮನ ಜೊತೆ ಬರ್ತಿದ್ವಿ ಮೈಸೂರಿಗೆ ರಜದಲ್ಲಿ. ಆಗ ನಾನು, ಆಂಟಿ, ದಕ್ಷತಾ ಅವರೆಲ್ಲ ಹೋದಾಗ ಅಲ್ಲಿ ಶಾಪಿಂಗ್ ಮಾಡ್ತಾಯಿದ್ವಿ. ಆವಾಗ ಒಂದು ದೊಡ್ಡ ಬಾಲ್ ತಂದಿದ್ವಿ ನಾವು, ಅದು ಬೇಸ್ ಬಾಲ್ ಏನೋ, ಅದು ಇನ್ನೂ ಇದೆ ನಮ್ಮ ಮನೇಲಿ, ಅದನ್ನೆಲ್ಲ ಇಲ್ಲೇ ತೊಗೊಂಡಿದ್ದು ಅಂತ ಅಮ್ಮ ಹೇಳ್ತಾಯಿದ್ರು. ಅದಾದಮೇಲಿಂದ ಗರುಡ ಮಾಲಿಗೆ ಬಂದ್ವಿ, ಡೆಕೆತ್ಲಾನಿಗೆ ಹೋಗೋಣ ಅಂತ. ಯಾಕಂದರೆ ಜಿಮ್ಮಿಗೆ ಹೋಗೋದ್ರಿಂದ ಕ್ವಾಲಿಟಿ ಪ್ಯಾಂಟ್ಸ್ಗಳು ಬೇಕಾಗುತ್ತೆ, ಹಾಗಾಗಿ ಡೆಕೆತ್ಲಾನಲ್ಲಿ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಗರುಡ ಮಾಲ್ ಡೌನಲ್ಲಿ ಇದೆಯಲ್ಲ ಅದು. ಇದು ಅವ್ರ ಮೈ ಸನ್ ಅಂತ ಅವ್ರ ಫೋಟೋ ಹಾಕಿದ್ದಾರೆ ಆಟೋದವ್ರು, ಅದನ್ನು ನನ್ನ ತಂಗಿ ವೀಡಿಯೋ ಮಾಡಿದ್ದಾಳೆ. ಇಷ್ಟಾತಂಗೆ ಚೆನ್ನಾಗಿ ನಿದ್ದೆ ಆಗೋಗಿತ್ತು, ಹಂಗಾಗಿ ಅವಳು ಮಲ್ಕೊಂಡೇ ಇದ್ಲು. ಅದಾದಮೇಲಿಂದ ಡೆಕೆತ್ಲಾನಿಗೆ ಹೋದ್ವಿ. ಅಲ್ಲಿಗೆ ಹೋದ ತಕ್ಷಣ ಸ್ಟಾರ್ಟಿಂಗೆ ಈ ಬ್ಯಾಟು ಮತ್ತು ಬಾಲ್ ಇತ್ತು. ರಾಹಿತ್ಯ ಒಂದು ಬಾಲು, ತಸ್ಮೈದೊಂದು ಬ್ಯಾಟು. ಅದು ನಾರ್ಮಲಾಗಿ ವುಡ್ ಬ್ಯಾಟಲ್ಲ, ಫೋಮ್ ಬ್ಯಾಟ್ ಟೈಪಲ್ಲಿತ್ತು. ಅದನ್ನು ಇಟ್ಕೊಂಡು ಅವನು ಲಾಸ್ಟ್ ಮೂಮೆಂಟ್ವರೆಗೆ ಇದು ನನಗೆ ತಗೊಡಿ ಅಂತ ಇಟ್ಕೊಂಡಿದ್ದ. ಬಟ್ ನಾನು ತಗೊಡ್ಲಿಲ್ಲ, ಯಾಕಂದರೆ ಬ್ಯಾಟ್ ಅವನ ಹತ್ರ ಎರಡು ಇದ್ದಾವೆ, ಆದರೂ ಅವನಿಗೆ ಇದು ಬೇಕು ಅಂತ ಹೇಳ್ತಿದ್ದ. ಅವ್ನು ಆ್ಯಕ್ಚುಲಿ ಅದನ್ನೆಲ್ಲ ಇಟ್ಕೊಂಡು ಕ್ಲೀನಾಗಿ ಯುಟಿಲೈಸ್ ಮಾಡಿ ಆಟನೇ ಆಡಲ್ಲ. ಸುಮ್ಮನೆ ಅವನಿಗೆ ನೋಡಿದ್ದೆಲ್ಲ ಬೇಕು, ಮಕ್ಕಳೇ ಅಷ್ಟು ಅನಿಸುತ್ತೆ ಅಲ್ವಾ, ಈ ನೋಡಿದ್ದೆಲ್ಲ ಬೇಕು ಅಂತ. ನಾವು ಅಷ್ಟೇ ಚಿಕ್ಕದ್ರಲ್ಲಿದ್ದಾಗ ಹಂಗೆ ಅನ್ನಿಸ್ತಾ ಇತ್ತು, ನೋಡಿದ್ದೆಲ್ಲ ಬೇಕು ಅಂತ. ಆಗ ನಮ್ಮಮ್ಮ ಅದು ಯೂಸ್ ಇಲ್ಲ ಅಂತ ತಗೊಡ್ಲಿಲ್ಲ ಅಂದಾಗ ತುಂಬ ಬೇಜಾರಾಗ್ತಾಯಿತ್ತು. ಬಟ್ ಈಗ ನನಗೆ ಅನ್ನಿಸ್ತಾ ಇದೆ, ಹೌದು ಅದು ಪೇರೆಂಟ್ ನಾವು ಅಪ್ಪ ಅಮ್ಮ ಆದಾಗಲೇ ಆದರೂ ಗೊತ್ತಾಗೋದು ಅಂದ್ಬಿಟ್ಟು. ನೋಡಿ, ತಸ್ಮೈ ಆಗಲೇ ಶಾಪಿಂಗ್ ಸ್ಟಾರ್ಟ್ ಮಾಡಿದ್ದಾನೆ. ಅವನಿಗೆ ಏನೇನು ಬೇಕು ಅದನ್ನೆಲ್ಲ ತೆಗ್ದು ಹಾಕ್ಕೊಂಡು ಟ್ರಾಲಿಲಿ ಇಟ್ಕೊಂಡು ಬರ್ತಾಯಿದ್ದಾನೆ.
ಅದೆಲ್ಲ ಆದಮೇಲಿಂದ ನಾವು ಜಾಕೆಟ್ಸ್, ಪ್ಯಾಂಟ್ಸ್ ಹುಡುಕೊಂಡು ಹೋಗ್ತಾಯಿದ್ದೀವಿ. ಬಟ್ ಅದು ನನಗೆ ಕೌಂಟರ್ ಚೇಂಜ್ ಆಗಿರೋದ್ರಿಂದ ಗೊತ್ತಾಗಲಿಲ್ಲ. ಹಾಗಾಗಿ ಅಲ್ಲೇ ಇರೋರನ್ನ ಕೇಳಿಬಿಟ್ಟು ನಾವು ಕೌಂಟರಿಗೆ ಹೋದ್ವಿ. ಡೆಕೆತ್ಲಾನಲ್ಲಿ ಎಲ್ಲ ಕ್ವಾಲಿಟಿ ಐಟಮ್ಸ್ಗಳು ಸಿಗುತ್ತೆ. ಬಟ್ ಪ್ರೈಸ್ ಸ್ವಲ್ಪ ಲಿಟಲ್ ಬಿಟ್, ಲಿಟಲ್ ಬಿಟ್ ಅಲ್ಲ, ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಟ್ ವರ್ತ್ ಅಂದರೆ ಅದು ನಮಗೆ ಅಷ್ಟು ದಿನ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಇಲ್ಲಿಗೆ ಬಂದಿರೋದು ನಾವು ತೊಗೊಳೋದಕ್ಕೆ. ತಸ್ಮೈ ರಾಯ್ತಿ ಅಲ್ಲೇ ಕ್ರಿಕೆಟ್ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಅದೆಲ್ಲ ಆದಮೇಲಿಂದ ಸ್ವಲ್ಪ ಪ್ಯಾಂಟ್ಗಳನ್ನ ಸೆಲೆಕ್ಟ್ ಮಾಡಿಬಿಟ್ಟು ಟ್ರಯಲ್ ರೂಮಲ್ಲಿ ಒಂದ್ಸಲಿ ಟ್ರಯಲ್ ನೋಡೋಣ ಅಂದ್ಬಿಟ್ಟು ಅಮ್ಮ ಟ್ರಯಲ್ ರೂಮಿಗೆ ಹೋಗ್ತಾಯಿದ್ದಾರೆ. ಆಗ ಇಲ್ಲೊಂದು ರಾಹಿತ್ಯ ಮತ್ತು ನನ್ನ ತಂಗಿ ತಸ್ಮೈ ಮತ್ತು ಹೋಗ್ಬಿಟ್ಟು ಇದರಲ್ಲಿ ಸುಮ್ಮನೆ ಮೇಲೋಗಿ ಎವ್ಯಾಲ್ಯೂಟರಲ್ಲಿ ಬರ್ತೀನಿ ಅಂದ್ಬಿಟ್ಟು ಮೇಲೋಗಿ ಕೆಳಗಡೆ ಬಂದರು. ಅದೆಲ್ಲ ಆದಮೇಲಿಂದ ಒಂದು ಟ್ರಯಲ್ ಮಾಡಿದ್ವಿ. ಅದಕ್ಕೆ ಇನ್ನೊಂದು ತೊಗೊಳ್ಳಿ ಅಮ್ಮ ಅಂತ ಹೇಳಿಬಿಟ್ಟು ನಾನು ನೋಡ್ತಾಯಿದ್ದೀನಿ. ಅವರು ಕ್ವಾಲಿಟಿ ಇದು ಬೇರೆ ಥರ ಇದೆ, ಇದು ಬೇರೆ ಥರ ಇದೆ ಅಂತ ಅಂತಿದ್ರು. ಅದಕ್ಕೆ ಚೆಕ್ ಮಾಡಿ ಎರಡು ತೊಗೊಳ್ಳಿ, ನೆಕ್ಸ್ಟ್ ಇನ್ನೊಂದ್ಸಲ ಬಂದಾಗ ಎರಡು ತೊಗೊಂಡ್ರಾಯ್ತು ಅಂದ್ಬಿಟ್ಟು ತೊಗೊಂಡ್ವಿ. ಅಮ್ಮ ಹಾಕ್ಕೊಂಡಿರೋ ಕ್ಯಾಪ್ ಅವ್ರಿಗೆ ಸಖತ್ ಇಷ್ಟ ಆಯಿತು. ಅದು ನನ್ನ ಪ್ರಕಾರ 300 500 ಏನೋ ಇತ್ತು, ಬಟ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ಅದನ್ನು ಒಂದ್ಸಲ ಫೋಟೋ ತೊಗೋತೀನಿ ಅಂದ್ಬಿಟ್ಟು ಫೋಟೋ ತೊಗೊಂಡ್ರು. ತೊಗೊಳ್ಳಿಲ್ಲ ಕ್ಯಾಪು, ಬಟ್ ಬರೀ ಫೋಟೋಸ್ ತೊಗೊಂಡ್ರು. ಅದೆಲ್ಲ ಆದಮೇಲಿಂದ ಮಮ್ಮಿಗೆ ಸಖತ್ತು ನೀ ಪೇಯ್ನ್ ಬರ್ತಾಯಿದೆ, ಅಂದರೆ ಮಂಡಿ ಅವ್ರದ್ದು ಮೂಳೆ ಸೌದಿದೆ ಅಂತ ಹೇಳಿದ್ದಾರೆ. ಫಿಸಿಯೋಥೆರಪಿ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ, ಬಟ್ ಮಾಡ್ಸೋದಕ್ಕೆ ಆಗಿಲ್ಲ. ಅದಕ್ಕೆ ಅದನ್ನು ನೀ ಕ್ಯಾಪು ಒಂದು ಮೆಡಿಕಲ್ ಸ್ಟೋರಲ್ಲಿ ತೊಗೊಂಡಿದ್ರು, ಅದು ಚೆನ್ನಾಗಿ ಬಂದಿಲ್ಲ ಅಂದ್ಬಿಟ್ಟು ಇವಾಗ ಇನ್ನೊಂದು ಇಲ್ಲೇ ಒಳ್ಳೆ ಕ್ವಾಲಿಟಿ ತೊಗೋತಾ ಇದ್ದಾರೆ. ಅದಾದಮೇಲೆ ಇಲ್ಲೊಂದು ಗ್ಲಾಸ್ ಇತ್ತು.
ಹಿಂಗೆ ಹಾಕ್ತೀನಿ, ಅದು ರಿವರ್ಸ್ ವಿಡಿಯೋ ಮಾಡೋಣ. ಕೂತ್ಕೋ, reverse video. Ready, 1 2 3.
ಅದನ್ನು ಇಷ್ಟ ಆತಂಗೆ ಹಾಕಿದ್ರೆ ಅವಳಿಗೆ ಸಖತ್ ಖುಷಿ ಆಯಿತು. ಬಟ್ ಅದನ್ನು ಅವಳಿಗೇನೋ ಕಣ್ಣಲ್ಲಿ ನನಗೆ ಕೂತಿದೆ ಅನ್ನಂಗೆ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ಲು. ರಾಯಿತಿಂಗೆ ಕರೆದೆ, ಅವಳು ಬರಲೇ ಇಲ್ಲ, ಹಾಕಿಸ್ಕೊಳ್ಳೇ ಇಲ್ಲ. ಅವಳಿಗೆ ಬಾಲಲ್ಲಿ ಆಟ ಆಡೋದೇ ಒಂದು ಸಿರಿಯಾಗಿತ್ತು. ತಸ್ಮೈ ಹಾಕಿರೋ ಸ್ಪೆಕ್ಸ್ ತುಂಬ ಇಷ್ಟ ಆಯಿತು. 1000 ರುಪೀಸ್ ಏನೋ ಇತ್ತು. ಪ್ರತಿಯೊಂದು ತೌಸಂಡೇ ಇತ್ತು. ಯಾಕಂದರೆ ನಾನು ಇಷ್ಟಾರ್ಥ ಹಾಕ್ಕೊಂಡಿದ್ದು ನನಗೆ ಇಷ್ಟ ಆಯಿತು. ಬಟ್ ಮಕ್ಳುಗಳು ಮೇಂಟೈನ್ ಮಾಡಲ್ಲ, ಕಳ್ದಾಕ್ತಾನೆ. ನನ್ನ ಮಗ ಅಂತೂ ಫಸ್ಟೇ ಕಳ್ದಾಕ್ತಾನೆ ಅಂದ್ಬಿಟ್ಟು ಅವನಿಗೆ ನಾನು ತಗೊಡ್ಲಿಲ್ಲ. ಬಟ್ ಅವ್ನು ಹಾಕಿದ್ದು ನನಗೆ ಸಖತ್ ಇಷ್ಟ ಆಯಿತು. ಇಷ್ಟಾರ್ಥ ಫಸ್ಟ್ ಹಾಕಿದ್ಲಲ್ಲ, ಅದು ಎಷ್ಟು ಫ್ಲೆಕ್ಸಿಬಲ್ ಇತ್ತು ಅಂದರೆ ಮುರಿತಾನೇ ಇರಲಿಲ್ಲ, ಆ ಥರ ಇತ್ತು. ಯಾವ ಥರ ಕಾಣ್ತಾ ಇದ್ದಾಳೆ ಇಷ್ಟಾರ್ಥ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲಿಂದ ಝುಡಿಯೋಗೆ ಹೋದ್ವಿ.
ಅಮ್ಮ, ಏನಂತೀನಿ?
ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ವಿಡಿಯೋ ಹಾಕು, ವಿಡಿಯೋ ಹಾಕು ಅಂತ್ಯ, ವಿಡಿಯೋ ಮಾಡ್ಕೊಡು. ಬಾ ಇಲ್ಲಿ.
ಅಲ್ಲೆಲ್ಲ ಬಿಲ್ಲಿಂಗ್ ಮುಗಿಸ್ಕೊಂಡು ಗರುಡ ಮಾಲಲ್ಲಿರೋ ಝೂಡಿಯೋಗೆ ಹೋದ್ವಿ. ನೋಡೋಣ ಯಾವ ಥರ ಇದೆ ಕಲೆಕ್ಷನ್ಸ್ ಅಂತ. ಟೀ ಶರ್ಟ್ಸ್ಗಳು ತೊಗೊಬೇಕಾಗಿತ್ತು. ನಾನು ಇಲ್ಲೇ ತೊಗೊಳ್ಳಿ ಅಮ್ಮ, ಅಲ್ಲಿ ಬೇಡ ಅಂತ ಹೇಳಿದ್ದೆ. ಇಲ್ಲ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ, ಬಟ್ ಆಲ್ರೆಡಿ ಟೈಮ್ ಆಗೋಗಿತ್ತಲ್ಲ ಅಂದ್ಬಿಟ್ಟು ಇಲ್ಲೇ ಝೂಡಿಯೋದಲ್ಲೇ ಕಲೆಕ್ಷನ್ಸ್ಗಳು ಚೆನ್ನಾಗಿತ್ತು. ಹಂಗಾಗಿ ಅಲ್ಲೇ ಝೂಡಿಯೋದಲ್ಲಿ ತೊಗೊಂಡ್ವಿ. ತಸ್ಮೈ ಇಂಥ ಪರ್ಫ್ಯೂಮ್ಗಳ ಟೆಸ್ಟರ್ಗಳು ಇಟ್ಟಿರ್ತಾರೆ, ಅದನ್ನೆಲ್ಲ ಹೊಡ್ಕೊಂಡು ಆಟಾಡ್ತಾ ಇದ್ದ. ಅದೆಲ್ಲ ಆದಮೇಲೆ 8:30 ಆಗೋಗಿತ್ತು. ಅಷ್ಟಕ್ಕೆ ಮನೆಗೆ ಬಂದ್ವಿ. ಶಾಪಿಂಗ್ ಮುಗಿಸ್ಕೊಂಡು ಅದಾದಮೇಲಿಂದ ನಮ್ಮ ಮನೆಯವ್ರಿಗೆ ಊಟ ಹಾಕ್ಕೊಟ್ಟೆ ಎಲ್ಲರಿಗೂ. ತಸ್ಮೈ ಬಂದರೆ ರಾಯಿತಿಂಗೆ ಹೊಟ್ಟೆ ಉರಿ ಬರುತ್ತೆ, ರಾಹಿತ್ಯ ಬಂದರೆ ಇಷ್ಟಾರ್ಥಂಗೆ ಹೊಟ್ಟೆ ಉರಿ ಬರುತ್ತೆ. ಹಂಗಾಗಿ ಮೂರು ಜನನೂ ಅಲ್ಲೇ ಕೂತಿದ್ರು. ಹಂಗೆ ನೋಡ್ಕೋತಾ ಅವ್ರು ನಮ್ಮ ಮನೆಯವರು ಊಟ ಮಾಡ್ಕೊಂಡು ಅವ್ರಿಗೂ ಊಟ ಮಾಡಿಸ್ತಿದ್ರು. ಅದಾದಮೇಲೆ ನನ್ನ ತಂಗಿಗೂ ಊಟ ಹಾಕ್ಕೊಟ್ಟಿದ್ದೆ. ಇವತ್ತು ನಾನು ಸ್ಪೆಷಲಾಗಿ ನುಗ್ಗೆ ಸೊಪ್ಪಿನ ಉಪ್ಪು ಸಾಂಬಾರು, ಮುದ್ದೆ, ಅನ್ನ ಮಾಡಿದ್ದೆ. ಮಧ್ಯಾಹ್ನ ಮುದ್ದೆ ಮಾಡಿದ್ದೆ, ಹಂಗಾಗಿ ನೈಟು ಬರೀ ಅನ್ನ ಮಾಡಿದೆ. ಹಂಗಾಗಿ ಊಟ ಸಾಂಬಾರು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಆದಮೇಲಿಂದ ಇಷ್ಟಾರ್ಥನ ಮಲಗಿಸ್ದೆ. ಅವಳಿಗೆ ಸಖತ್ ನಿದ್ದೆ ಬಂದು ಸ್ಟ್ರೈನ್ ಆಗೋಗಿತ್ತು. ಹಂಗಾಗಿ ಅವಳನ್ನ ಮಲಗಿಸ್ಬಿಡೋಣ ಅಂದ್ಬಿಟ್ಟು ಮಲಗಿಸ್ದೆ. ನಾನಿನ್ನೂ ಊಟ ಮಾಡಿರಲಿಲ್ಲ, ಊಟ ಮಾಡಬೇಕು ನಾನು. ಇವ್ರದ್ದೆಲ್ಲ ಊಟ ಆಗೋಷ್ಟ್ರಲ್ಲಿ ನನ್ನ ರೈಸ್ ಖಾಲಿಯಾಗಿತ್ತು ಅಂತ ರೈಸಿಗಿಟ್ಟು ಇಷ್ಟಾರ್ಥನ ಮಲಗಿಸ್ದೆ.
ಸಿಟಿಯಿಂದ ಬಂದ್ವಿ. ಅಮ್ಮಂಗೆ ಮತ್ತು ಎಲ್ಲರಿಗೂ ಊಟ ಕೊಟ್ಟೆ. ನಾನೀಗ ರೈಸ್ ಇಟ್ಟಿದ್ದೀನಿ, ಊಟ ಮಾಡಬೇಕು. ಅಷ್ಟೊತ್ತಿಗೆ ಏನೇನು ತಂದ್ವಿ ಅಂತ ನಿಮಗೆ ತೋರಿಸೋಣ ಅಂತ. ಇದೊಂದು ಡೆಕೆತ್ಲಾನಲ್ಲಿ ತೊಗೊಂಬಂದ್ವಿ. ಅಂದರೆ ಅಮ್ಮ ವರ್ಕೌಟ್ ಮಾಡೋದ್ರಿಂದ ಅವರು ವರ್ಕೌಟ್ಗೆ ಪ್ಯಾಂಟ್ಸ್ ಎಲ್ಲ ತುಂಬ ಚೆನ್ನಾಗಿರೋ ಸಿಗೋದು ಅಲ್ಲೇ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದಿದ್ದು. ಬಟ್ ನನಗಿದು ಸಖತ್ ಇಷ್ಟ ಆಯಿತು. ಮಸಾಜರು ನೋಡ್ಬೋದು. ನನಗೆ ಅಲ್ಲಿ ಪಾಪುನ ಎತ್ಕೊಂಡು ಎತ್ಕೊಂಡು ಕತ್ತು ಸಖತ್ ನೋವು ಬರ್ತಾಯಿತ್ತು. ಬಂದಾಗಲಿಂದ ಸ್ವಲ್ಪ ಹೊತ್ತು ಮಸಾಜ್ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಅನ್ನಿಸ್ತು. ನೋವು ಕೂಡ ಕಡಿಮೆ ಆಯಿತು, ಪರವಾಗಿಲ್ಲ. 1000 ಏನೋ ಇದು. ಚಾರ್ಜರ್ ಇದೆ, ಕೇಬಲು ಮಾಮೂಲಿ ಚಾರ್ಜ್ ಮಾಡ್ಕೊಳ್ಳೋ ಥರ. ನನಗೇನೋ ಇಷ್ಟ ಆಯಿತು. ಬಟ್ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ. ಯೂಸ್ ಮಾಡಿ ಎಷ್ಟು ದಿನ ಬರುತ್ತೆ ಅಂತ ನೋಡ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಬಟ್ ಇದು ನಂಗೆ ಸಖತ್ ಇಷ್ಟ ಆಯಿತು. ನೋವು ಕೂಡ ಬೇಗ ಕಡಿಮೆ ಆಯಿತು. ಅದಾದ್ಮೇಲಿಂದ ಝೂಡಿಯೋಗೆ ಹೋಗಿದ್ವಿ. ಅಲ್ಲೇ ಗರುಡ ಮಾಲಲ್ಲೇ ಝೂಡಿಯೋ ಇದೆಯಲ್ಲ, ಅಲ್ಲಿ ಹೋಗಿದ್ವಿ. ಇದು ಹಂಗೆ ವರ್ಕೌಟಿಗೆ ಪ್ಯಾಂಟ್ಸ್ ಬೇಕಾಗುತ್ತೆ ಅಂದ್ಬಿಟ್ಟು ತೊಗೊಂಡ್ರು. ನಾರ್ಮಲ್ ಬ್ಲ್ಯಾಕಲ್ಲಿ ಈ ಥರ ತೊಗೊಂಡಿದ್ದಾಳೆ ವರ್ಕೌಟಿಗೆ. ಇಷ್ಟಾರ್ಥನ ಮಲಗಿಸ್ತಾ ಇದ್ದಾರೆ, ಅವಳು ಹಾಡು ಹೇಳ್ತಾ ಇದ್ದಾಳೆ.
ಅವ್ವಾ.
ಅದಾದ್ಮೇಲಿಂದ ಸಮ್ ಟೀ ಶರ್ಟ್ಸ್ಗಳು ತೊಗೊಂಡ್ರು, ವರ್ಕೌಟಿಗೆ ಬೇಕಾಗುತ್ತೆ ಅಂತ, ಲೂಸ್ ಆಗಿರಲಿ ಅಂದ್ಬಿಟ್ಟು.
ಹೆದ್ರಕಬಿಟ್ಟ ಖುಷಿ.
ಅಂದರೆ ಎಲ್ಲ ಲೂಸಾಗೆ ತೊಗೊಂಡಿದ್ದಾರೆ, ದೊಡ್ಡದು. ಇದೊಂದು ಟೀ ಶರ್ಟ್ ತೊಗೊಂಡ್ವಿ. ಇದೆಲ್ಲ ಝೂಡಿಯೋದಲ್ಲಿ ತೊಗೊಂಡಿದ್ದು, ಇದು ಮಾತ್ರ ಡೆಕತ್ಲಾನಲ್ಲಿ ತೊಗೊಂಡಿದ್ದು. ಮತ್ತು ಹೇರ್ ಕ್ಲಿಪ್ಸು ಎಷ್ಟು ಚೆನ್ನಾಗಿದೆ ನೋಡಿ, ಕ್ವಾಲಿಟಿನೂ ಚೆನ್ನಾಗಿದೆ, ಪರವಾಗಿಲ್ಲ. 79, 79ಗೆ 6, ಅದಕ್ಕೆ ಎರಡು ತೊಗೊಂಡಿದ್ದಾರೆ. ಅದಾದಮೇಲಿಂದ ಇದು ತುಂಬ ಚೆನ್ನಾಗಿರೋದು. ಇದು ಸೈಜ್ ಇರಲಿಲ್ಲ ಇಷ್ಟ ಆಯ್ತಂಗೆ, ಇಲ್ಲಾಂದರೆ ಇಷ್ಟ ಆಯ್ತಂಗೆ ಒಂದು ತೊಗೋತಾ ಇದ್ವಿ. ಇದು ರಾಯಿ ಹಿಂಗೆ ಫ್ರಾಕ್ ಕಲರ್ಫುಲ್ ಆಗಿದೆ, ಹೋಲಿಗೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ ಫ್ರಾಕು. ಇದೊಂದು ತೊಗೊಂಡ್ರೆ ಇದು ವರ್ತ್ ಅನ್ನಿಸ್ತು, ಏನು ತುಂಬ ಜಾಸ್ತಿ ಇರಲಿಲ್ಲ. 399, 399 ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ಇದು ತೊಗೊಂಡ್ವಿ. ಇಷ್ಟ ಆತನ ಸೈಜ್ ಇರಲಿಲ್ಲ. ಅದಾದಮೇಲಿಂದ ಇದು ತಸ್ಮೈಗೊಂದು ಟೀ ಶರ್ಟ್, ಇದು 399, ಚೆನ್ನಾಗಿದೆ ಅನ್ನಿಸ್ತು. ಈಗೆಲ್ಲ ಜೂಟ್ದೇ ಎಲ್ಲ ಟ್ರೆಂಡ್ ಇರೋದ್ರಿಂದ ಇದೊಂದು ಚೆನ್ನಾಗಿದೆ ಅಂತ ಅವನಿಗೆ ತೊಗೊಂಡ್ವಿ. ಮಾಮೂಲಿ ಇದು ಒಂದು ಪ್ಯಾಂಟ್, ನಾರ್ಮಲ್ ಟ್ರೋಜರ್ ಪ್ಯಾಂಟ್ಸ್ ಬರುತ್ತಲ್ಲ ಕಾಟನಲ್ಲಿ ಆ ಥರ, ಬಟ್ ಕೆಳಗಡೆ ನೋಡಿ ಈ ಥರ ಡಿಸೈನ್ ಕೊಟ್ಟಿದ್ದಾರೆ, ಅದಕ್ಕೆ ಅಮ್ಮ ಇದೊಂದು ತೊಗೊಂಡ್ರು ಚೆನ್ನಾಗಿದೆ ಅಂತ. ಮತ್ತು ನೆಕ್ಸ್ಟ್ ಇದು ನಾರ್ಮಲ್ ಒಂದು ಟೀ ಶರ್ಟ್. ಇದು ನನಗೆ ಕಲರ್ ಸಖತ್ ಇಷ್ಟ ಆಯಿತು, ಕಲರ್ ಮತ್ತು ಪ್ಯಾಟ್ರನ್ನು. ಇದೊಂದು ಟೀ ಶರ್ಟು, ಮತ್ತು ಇದೊಂದು ಟೀ ಶರ್ಟು. ನೆಕ್ಸ್ಟ್ ಇದು ಡೆಕೆತ್ಲಾನಲ್ಲಿ ತೊಗೊಂಡಿದ್ದು ವರ್ಕೌಟ್ ಪ್ಯಾಂಟ್. ಅದಾದಮೇಲೆ ಇದೊಂದು ಅಲ್ಲೇ ತೊಗೊಂಡಿದ್ದು, ಅದು ಒಂಥರ ಸಿಂಥೆಟಿಕ್ ಟೈಪ್ ಬರುತ್ತೆ, ಇದು ಕಾಟನ್ನು ವಿತ್ ಇಲ್ಲಿ ಎಲಾಸ್ಟಿಕ್ ಇದೆ. ಈ ಥರದೊಂದು ಪ್ಯಾಂಟ್. ಅದಾದಮೇಲಿಂದ
ನಮ್ಮ ಚೀಟು.
ಇದು ನೀ ಕ್ಯಾಪ್ ಒಂದು ನಾನು ತೊಗೊಂಡೋಗ್ಬಿಟ್ಟಿದ್ದೆ, ಅದು ದೊಡ್ಡದು ಅಂತ ಅದು ಯೂಸ್ ಮಾಡಲಿಲ್ಲ. ಮತ್ತೆ ಅವ್ರು ಒಂದು ತೊಗೊಂಡ್ರು, ಅದು ಫೋಲ್ಡ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ನೀ ಕ್ಯಾಪ್ ತೊಗೊಂಡಿದ್ದಾರೆ. ಅಂದರೆ ಅವ್ರಿಗೆ ಜಾಯಿಂಟ್ ಪೇಯ್ನ್ ಬರ್ತಾ ಇದೆ, ಅದಕ್ಕೆ ಇದೊಂದು ನೀ ಕ್ಯಾಪು ತೊಗೊಂಡ್ರು.
ಎಲ್ಲ ನನ್ನ ಚೀಟು.
ಚೆನ್ನಾಗಿದೆ ಕ್ವಾಲಿಟಿ, ಬಟ್ ಲಿಟಲ್ ಬಿಟ್ ಅಂದರೆ ಜಾಸ್ತಿ ಅನ್ನಿಸುತ್ತೆ, ಬಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಅಪ್ಪಿ, ನಿಮ್ ಕೆಂಟು ಬರ್ತದ.
ಜಾಸ್ತಿ ದಿನ ಯೂಸ್ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಮತ್ತು ವರ್ಕೌಟಿಗೆ ಪ್ಯಾಂಟ್ಸ್ಗಳು ಹಾಳಾದರೆ ತುಂಬ ಕಷ್ಟ, ಅಂದರೆ ಕೂತಿ ಎದಿ ಮಾಡ್ತೀವಿ, ಅದು ಸ್ಟಿಚಸ್ ಎಲ್ಲ ಪ್ರಾಬ್ಲಮ್ ಬರುತ್ತೆ. ಬಟ್ ಇಲ್ಲಿ ತೊಗೊಂಡ್ರೆ ಸ್ಟಿಚಸ್ ಏನು ಪ್ರಾಬ್ಲಮ್ ಬರಲ್ಲ ಅಂದ್ಬಿಟ್ಟು ಅಲ್ಲಿ ತೊಗೊಂಡಿದ್ದು. ಇದೊಂದು ಹ್ಯಾಂಡ್ ಟವಲ್, ರಾಹಿತ್ಯ ವಿಡಿಯೋಗೆ ಬಂದ್ಬಿಟ್ಟು ಅವಳು ಏನು ತಿಂತಿದ್ಯಾ ರಾಹಿತ್ಯ? ಏನು ತಿಂತಿದ್ಯಾ? ಚಿಪ್ಸ್ ತಿಂತಾ ಇದ್ದೀನಿ ಅಂತ ಅವಳು ತೋರಿಸ್ತಾ ಇದ್ದಾಳೆ. ನಾನು ಇಲ್ಲಿ ಹಿಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದೊಂದು ಕೆಳಗಡೆನೇ ಇದೆ ನೋಡಿ. ಇದೊಂದು ಹ್ಯಾಂಡ್ ಟವಲ್ ತಗೊಂಡ್ರು. ನೋಡೋಣ, ಇದನ್ನೆಲ್ಲ ತಗೊಂಡಿದ್ದಾರೆ, ಬಟ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಮಾಡಿ ವೆಯ್ಟ್ ಲಾಸ್ ಮಾಡ್ತಾರೆ ಅಂತ ನೋಡೋಣ. ನಮ್ಮ ಮನೆಯವರು ಅವರು ಒಂದು ಚಾಲೆಂಜ್ ಥರ ಮಾಡ್ಕೊಂಡಿದ್ದಾರೆ. ನಮ್ಮಮ್ಮ ಹೇಳಿದಾರಂತೆ 1 ಇಯರಲ್ಲಿ ಕಡಿಮೆ ಮಾಡ್ತೀನಿ ಅಂತ. ನಮ್ಮ ಮನೆಯವರು 2 ತಿಂಗಳಲ್ಲಿ ನಾನು ಕಡಿಮೆ ಮಾಡ್ತೀನಿ ಅಂದಿದ್ದಾರೆ. ನೋಡೋಣ ಯಾರು ಬೇಗ ಕಡಿಮೆ ಮಾಡ್ತಾರೆ ಅಂತ.
ಇಲ್ಲಿ ಬನ್ನಿ, ಏನು ನಿಂತ್ಕೊಂಡು ತೋರಿಸು ಬಟ್ಟೆ.
ಇಬ್ಬರು ಸೇಮ್ ಕೆಜಿಸೇ ಇದ್ದಾರೆ. ನಮ್ಮ ಮನೆಯವರು 85 ಅಲ್ಲಿದ್ದಾರೆ, ನಮ್ಮ ಅಮ್ಮನೂ 85 ಅಲ್ಲೇ ಇದ್ದಾರೆ. ನೋಡೋಣ ಯಾರು ಬೇಗ ಸಣ್ಣ ಆಗ್ತಾರೆ ಅಂತ. ಹಿಂದೆ ನಿಂತ್ಕೊಳ್ಳಿ.
ಎಲ್ಲಿ?
ಇಬ್ರು ಸೇಮೇ ಇದ್ದಾರೆ.
ನಿಂತ್ಕೊಳ್ಳಿ.
ನೋಡಿ ಅಲ್ಲಿ ಇಬ್ರು ಸೇಮ್ ಇದ್ದಾರೆ. ಹೈಟು ವೆಯ್ಟು ಎಲ್ಲ ಸೇಮ್.
ಏ ಕುಳ್ಳಮ್ಮ, ನಂಗಿಂತ ಅಲ್ಲೇ ನೋಡು ಅಮ್ಮು.
ಇಲ್ಲ ಕಣಮ್ಮ.
ಏ.
ಸೇಮ್ ಇದೆ, ಸೇಮ್ ಇದ್ದಾರೆ ಹೈಟು ವೆಯ್ಟು. ನೋಡೋಣ ಯಾರು ಬೇಗ ಕಡಿಮೆ ಆಗ್ತಾರೆ ಅಂತ. ಈಗ ಊಟ ಮಾಡಿ ರೆಸ್ಟ್ ಮಾಡಬೇಕು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.